ಸರ್ಕಾರ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಮಾಡ್ಯದ. ಭಾರತದ ಸಂವಿಧಾನ ಪ್ರೇಮಿಗಳು, ಸೆಕ್ಯುಲರ್ ವಾದಿಗಳು ಎಲ್ಲರೂ ಕೂಡಿ ಬದುಕಬೇಕು ಅನ್ನುವಂಥ ಜನ ಯಾರೆಲ್ಲ ಹರ ಅವರೆಲ್ಲರೂ ಕೇಂದ್ರ ಸರ್ಕಾರ ಈ ಕಾಯ್ದೆ ತಿದ್ದುಪಡಿ ಮಾಡಿದ್ದನ್ನು ವಿರೋಧ ಮಾಡ್ತಾ ಇದ್ದೀವಿ. 4ನೇ ತಾರೀಕು ಸಾಯಂಕಾಲದಿಂದ ಆರಂಭ ಆಗುವಂಥ ಈ ಬೃಹತ್ ಸಮಾವೇಶದಲ್ಲಿ ರಾಷ್ಟ್ರೀಯ ಮುಖಂಡರಾದಂಥ ಕಾಮ್ರೇಡ್ ಬೃಂದಾ ಕಾರಾಟ್ ಅವರು ಭಾಗವಹಿಸ್ತಾ ಇದ್ದಾರೆ. ಸಿಪಿಐನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾಮ್ರೇಡ್ ರಾಜಾ ಅವರು ಭಾಗವಹಿಸ್ತಾ ಇದ್ದಾರೆ. ಸಮಸ್ತ ಜನತೆ ಎಲ್ಲರೂ ಸೇರಿ ಈ ಕೇಂದ್ರ ಸರ್ಕಾರ ಏನು ಡಿವೈಡ್ ಅಂಡ್ ರೂಲ್ ಪಾಲಿಸಿ, ಒಡೆದಾಳುವ ನೀತಿಯನ್ನು ತರ್ತಾ ಇದೆಯಲ್ಲ, ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಆರಂಭ ಆಗಿದೆ ಈಗ ಹೋರಾಟ ಸಮಾವೇಶದ ಮೂಲಕ. ಸುಪ್ರೀಂ ಕೋರ್ಟಲ್ಲೂ ನಾವು ಹೋರಾಟ ಮುಂದುವರಿಸಿದ್ದೀವಿ. ನಾವು ನಿರೀಕ್ಷೆ ಮಾಡ್ತೀವಿ, ನಾವು ಆಶೆ ಇಟ್ಟಿದ್ದೀವಿ, ಭರವಸೆ ಇಟ್ಟಿದ್ದೀವಿ, ಕೋರ್ಟಿಂದ ನಮಗೆ ನ್ಯಾಯ ಸಿಗ್ತದೆ. ಸೊ ನ್ಯಾಯ ಸಿಗದೇ ಇದ್ರೆ ಹೋರಾಟ ಮುಂದುವರಿತದೆ.
ಇರುವಂತೆ ಮಾಡುವಂಥದ್ದು. ಇದೆಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗಬಾರ್ದು, ಜನಸಾಮಾನ್ಯರು ಇಂಥ ವಿಷಯಗಳನ್ನು ಕುರಿತು ಮಾತಾಡಬಾರ್ದು ಅನ್ನುವ ಕಾರಣಕ್ಕಾಗಿ ಒಂದಿಲ್ಲ ಒಂದು ಈ ರೀತಿಯಾದ ಖ್ಯಾತಿಗಳನ್ನು ತೆಗಿತಾ ಇರ್ತದೆ. ಹಿಜಾಬ್ ಇರ್ಬೋದು, ಹಲಾಲ್ ಕಟ್ ಇರ್ಬೋದು, ಜಟ್ಕಾ ಇರ್ಬೋದು, ಮುಸ್ಲಿಂ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ ಕೊಡಲ್ಲ ಅಂತ ಹೇಳ್ತಕ್ಕಂಥದ್ದು ಇರ್ಬೋದು. ಹಾಗೆಯೇ ಇವತ್ತು ವಕ್ಫ್ ಬಿಲ್ಗೆ ಈ ತಿದ್ದುಪಡಿ ತರ್ತಕ್ಕಂಥದ್ದು. ಸೊ ಈ ತಿದ್ದುಪಡಿಯನ್ನು ಸರ್ಕಾರ ತರಲಿಕ್ಕೆ ಹೊಟ್ಟಿರ್ತಕ್ಕಂಥ ಸಂವಿಧಾನ ವಿರೋಧಿಯಾದ, ಮಾನವ ವಿರೋಧಿಯಾದ, ಜನವಿರೋಧಿಯಾಗಿರ್ತಕ್ಕಂಥ ಈ ಬಿಲ್ಲನ್ನು ವಿರೋಧಿಸಲಿಕ್ಕೆ ಕೇವಲ ಮುಸಲ್ಮಾನರಷ್ಟೇ ಇದನ್ನು ವಿರೋಧ ಮಾಡ್ತಾ ಇಲ್ಲ. ಪ್ರಜ್ಞಾವಂತರು, ತಿಳುವಳಿಕೆ ಇರ್ತಕ್ಕಂಥವ್ರು ಮತ್ತು ಸೌಹಾರ್ದತೆ, ಶಾಂತಿಯನ್ನು ಕಾಪಾಡಬೇಕನ್ನುವರು ಮತ್ತು ಸಂವಿಧಾನವನ್ನು ಉಳಿಸ್ಬೇಕನ್ನುವಂಥ ಎಲ್ಲ ಜನರು ಸೇರಿಸಿ ಅವತ್ತು ಒಂದು ದೊಡ್ಡ ಮಟ್ಟದ ಸಂದೇಶ, ಕೇಂದ್ರ ಸರ್ಕಾರ ಈ ಬಿಲ್ಲನ್ನು ವಾಪಸ್ ಪಡಲೇಬೇಕು. ಪಡೆಯದೆ ಹೋದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಅದಕ್ಕೆ ತಕ್ಕ ಪಾಠ ಕಲಿಬೇಕಾಗ್ತದೆ ಮತ್ತು ಜನ ಕೇಂದ್ರ ಸರ್ಕಾರವನ್ನು ಹೇಗೆ ಮನೆಗೆ ಕಳಿಸ್ಬೇಕು ಅನ್ನುವಂಥ ವಿಷಯದಲ್ಲಿ ಸಾಕಷ್ಟು ಎಚ್ಚರಾಗಿದ್ದಾರೆ ಅನ್ನುವಂಥ ತಿಳುವಳಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.